ಪ್ರೀತಿಯ ವೀಕ್ಷಕರೇ, ಏನು ರಾಜ್ಯಾದ್ಯಂತ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ guest ಫ್ಯಾಕಲ್ಟಿಯನ್ನು ಅಪಾಯಿಂಟ್ ಮಾಡಬೇಕು ಅಂತ ಹೇಳಿ ನೋಟಿಫಿಕೇಶನ್ ಆಗಿತ್ತು. ಅದರ ಹಿಂದೆನೆ ಏನು ನಾನ್ ಯು ಜಿ ಸಿ ಕ್ವಾಲಿಫೈಡ್ ಇದ್ದಾರೋ ಕೋರ್ಟ್ಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ಕೋರ್ಟಲ್ಲಿ ಹಲವಾರು ವಾದ ವಿವಾದಗಳು ನಡೆದು, ಡಿವಿಷನ್ ಬೆಂಚಲ್ಲಿ ನಡೀತು, ಹೈಕೋರ್ಟಲ್ಲಿ ನಡೀತು, ಹೀಗೆ ಹಲವು ಕಡೆ ವಾದ ವಿವಾದಗಳು ನಡೆದು ಸಿಂಗಲ್ ಬೆಂಚಲ್ಲಿ ಒಂದು ಆದೇಶವನ್ನು ಮಾನ್ಯ ಕೋರ್ಟ್ ಮಾಡಿತ್ತು. ಅದೇನಪ್ಪ ಅಂತ ಹೇಳಿದ್ರೆ, ಏನು ಯು ಜಿ ಸಿ ಕ್ವಾಲಿಫೈಡ್ ಇದ್ದಾರೋ ಅವರನ್ನ ಮಾನದಂಡವಾಗಿ ಇಟ್ಕೊಂಡು ಎರಡ್ ಸಾವಿರದ ಹದಿನೆಂಟರ ಯು ಜಿ ಸಿ ಕ್ವಾಲಿಫಿಕೇಶನ್ ಪ್ರಕಾರನೇ ನೀವು ಅಪಾಯಿಂಟ್ ಮಾಡಬೇಕು ಎಂಬುದಾಗಿ ಹೇಳಿತ್ತು. ಆ ಸಂದರ್ಭದಲ್ಲಿ ನಾನ್ ಯು ಜಿ ಸಿ ಕ್ವಾಲಿಫೈಡ್ ಅವರು ಮತ್ತೊಂದು ಹೈಕೋರ್ಟ್ನ ಬೆಂಚ್ಗಾಗಿ ಕಾಯ್ತಾ ಇದ್ರು. ಅಂದರೆ ಡಬಲ್ ಬೆಂಚಲ್ಲಿ ಏನು ಬರುತ್ತೆ ಅಂತಕ್ಕಂಥದ್ದನ್ನು ಕಾಯ್ತಾ ಇದ್ರು. ಡಬಲ್ ಬೆಂಚಲ್ಲೂ ಕೂಡ ವಾದ ವಿವಾದಗಳು ನಡೆದು ಮಾನ್ಯ ಕೋರ್ಟ್ ಈ ಏನು ಸಿಂಗಲ್ ಬೆಂಚಲ್ಲಿ ಆದೇಶವನ್ನು ನೀಡಲಾಗಿತ್ತೋ ಅದನ್ನು ಮಾನ್ಯ ಮಾಡಿ ಡಬಲ್ ಬೆಂಚು ಕೂಡ ನೀವು ಏನು ಯು ಜಿ ಸಿ ಎರಡು ಸಾವಿರದ ಹದಿನೆಂಟರ ರೆಗ್ಯುಲೇಷನ್ಸ್ ಇದೆ, ಜೊತೆಗೆ ಹತ್ತೊಂಬತ್ತರ ಗೈಡ್ಲೈನ್ ಇದೆ, ಅದ್ರ ಪ್ರಕಾರನೇ ನೀವು ಈ ಏನು ಅತಿಥಿ ಉಪನ್ಯಾಸಕರನ್ನ ಅಪಾಯಿಂಟ್ ಮಾಡ್ತಾ ಇದ್ದೀರೋ ರಾಜ್ಯಾದ್ಯಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಫಾಲೋ ಮಾಡಬೇಕು, ಆ ನಿಯಮಗಳನ್ನ ಫಾಲೋ ಮಾಡಬೇಕು ಅಂತ ಹೇಳಿ ಕೊಟ್ಟಿತ್ತು. ಇದಾದ ಮೇಲೆ dce ಒಂದು ಪ್ರಕಟಣೆಯನ್ನು ಹೊರಡಿಸಿ ನಾವು ಕೌನ್ಸಿಲಿಂಗ್ ತಯಾರಿಯನ್ನ ಮಾಡ್ಕೋತೀವಿ, ಜೊತೆಗೆ ಯಾರು ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ ಇದೆಯೋ ಅವರು ಹಾಕಿ, ಯಾರಾದರೂ ಎಡಿಟ್ ಮಾಡೋಕಿದ್ರೆ ನೀವೇನಾದರೂ ಇನ್ನೂ ಅಪ್ಡೇಟ್ ಮಾಡಬೇಕಿದ್ರೆ ಎಡಿಟ್ ಮಾಡ್ಕೊಳ್ಳಿ ಎಂಬುದಾಗಿ ಹೇಳಿ ಒಂದು ಪ್ರಕಟಣೆಯನ್ನು ಹೊರಡಿಸಿತ್ತು. ಅದಾದ ಮೇಲೆ ಯಾವುದೇ ಪ್ರಕಟಣೆಗಳು ಡಿ ಸಿ ಕಡೆಯಿಂದ ಬಂದಿಲ್ಲ. ಆದರೆ ಕೋರ್ಟ್ಗೆ ಅದು ತಿಳಿಸ್ಕೊಟ್ಟಿದೆ. ಏನಪ್ಪಾ ಅಂತ ಹೇಳಿದ್ರೆ, ನಾವು ಈಗ ಕೆಲವು ಸಿದ್ಧತೆಗಳನ್ನು ಮಾಡ್ಕೋಬೇಕಾಗಿದೆ, ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಸಮಯಾವಕಾಶ ಬೇಕು, ಅದಕ್ಕಾಗಿ ನಮಗೆ ಸಮಯವನ್ನು ನೀಡಬೇಕು ಅಂತ ಕೇಳ್ಕೊಂಡಿತ್ತು. ಅದರಂತೆ ಏನು ಈ ನಾನ್ ಯು ಜಿ ಸಿ ಅವರು ಮತ್ತೆ ಕೋರ್ಟಲ್ಲಿ ಅಪೀಲ್ ಆಗಿದ್ರು, ರೈಟ್ ಪಿಟಿಷನ್ಗಳನ್ನು ಹಾಕೊಂಡಿದ್ರು, ಅದು ಕೂಡ ಮಾನ್ಯ ಕೋರ್ಟ್ ಹಾಲ್ಗೆ ಬಂತು. ವಾದ ವಿವಾದಗಳು ನಡೆಯುವಂಥ ಸಂದರ್ಭದಲ್ಲಿ ಅದರಂತೆ ಮಾನ್ಯ ಕೋರ್ಟ್ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಡೈಲಿ ಸ್ಟೇಟಸ್ ಅನ್ನ ಬಿಡುಗಡೆ ಮಾಡಿದೆ. ಅದರಲ್ಲಿ ಅವ್ರು ಹೇಳ್ತಾರೆ, learned additional advocate general submits that the order dated five nine two thousand twenty four passed by this court in writ petitioner number so and so is upheld by the division bench ಎಂಬುದಾಗಿ ಅವ್ರು ಹೇಳ್ತಾ ಹೇಳ್ತಾರೆ, ಏನು ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಂದು ಆರ್ಡರ್ ಪಾಸ್ ಆಗಿದೆಯೋ ಅದು writ petition number so and so ಪ್ರಕಾರ, ಅದರಂತೆ ಈಗಾಗಲೇ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ಡಿವಿಷನ್ ಬೆಂಚು ಸರ್ಕಾರಕ್ಕೆ ಒಂದು ಡೈರೆಕ್ಷನ್ ಕೂಡ ನೀಡಿದೆ. ಏನು ಯು ಜಿ ಸಿ ಎರಡ್ ಸಾವಿರದ ಹದಿನೆಂಟರ ರೆಗ್ಯುಲೇಷನ್ಸ್ ಇದೆಯೋ, ಎರಡ್ ಸಾವಿರದ ಹತ್ತೊಂಬತ್ತರ ಗೈಡ್ಲೈನ್ ಇದೆಯೋ, ಅದರಂತೆ ಗೌರ್ಮೆಂಟು ಈ ಎಲ್ಲ ಏನು guest faculty ಇದೆಯೋ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡಬೇಕು, ಅದು ಕೂಡ ಅಕಾಡೆಮಿಕ್ ಇಯರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಎಂಬುದಾಗಿ ಹೇಳಿದೆ. ಅಂದರೆ ಏನು ಡಿವಿಷನ್ ಬೆಂಚಲ್ಲಿ ಬಂದಂಥ ಒಂದು ಆದೇಶ ಇದೆಯೋ ಅದನ್ನ ನಾವು ಮುಂದುವರಿಸ್ತೇವೆ, ಮತ್ತೆ ಏನು ಹೊಸದಾಗಿ ಹೇಳೋದೇನಿಲ್ಲ. ಆದರೆ ಇನ್ ಬಿಟ್ವೀನ್ ಏನು ಪಿಟಿಷನರ್ಸ್ ಇದ್ದಾರೋ ಆ ಪಿಟಿಷನರ್ಸು ಕೆಲವು ವ್ಯವಸ್ಥೆಗಳಿಗೆ ಟೈಮ್ ತೆಗೆದುಕೊಂಡಿರೋದ್ರಿಂದ, ಅವರು ಟೈಮ್ ಕೇಳಿರೋದ್ರಿಂದ ನಾವು ವೆರಿಫೈ ಮಾಡಬೇಕು, ಅದಕ್ಕಾಗಿ ಟೈಮ್ ಬೇಕು, ಇದನ್ನೆಲ್ಲ ನಾವು ಕುಳಿತು ನೋಡಬೇಕಾಗತ್ತೆ, ಆಲೋಚನೆ ಮಾಡಿ ಹೇಗೆ ಮಾಡೋದು ಒಂದು ಮಾಡಬೇಕಾಗತ್ತೆ ಎಂಬುದಾಗಿ ಸಮಯ ಕೇಳಿರೋದ್ರಿಂದ ನೆಕ್ಸ್ಟ್ ಇಯರಿಂಗ್ನ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವು ತೆಗೆದುಕೊಂಡಿದ್ದೀವಿ. ಅಲ್ಲಿವರೆಗೂ ಮಾತ್ರ ಈ ಒಂದು ಅವಕಾಶವನ್ನು ಅವರಿಗೆ ನೀಡಲಾಗಿದೆ. ಅಲ್ಲಿ ಏನು ತೀರ್ಮಾನ ಆಗುತ್ತೋ ಅದರಂತೆ ಮುಂದೆ ನಡ್ಕೊಳ್ಳಾಗುತ್ತೆ ಎಂಬುದಾಗಿ ಹೇಳಿ ಒಂದು ಆದೇಶವನ್ನ ಹೊರಡಿಸಲಾಗಿದೆ. ಈ ಆದೇಶ ಆಲ್ರೆಡಿ ಸರ್ಕಾರಕ್ಕೆ ಏನು ಡಬಲ್ ಬೆಂಚು ಸಿಂಗಲ್ ಬೆಂಚು ಕೊಟ್ಟಿತ್ತೋ ಅದರ ಮುಂದುವರಿದ ಭಾಗನೇ ಆಗಿದೆ. ಸರ್ಕಾರ ಏನು ಯು ಜಿ ಸಿ ಗೈಡ್ಲೈನ್ ಪ್ರಕಾರ ಅಪಾಯಿಂಟ್ಮೆಂಟ್ ಮಾಡಬೇಕೋ ಅದಕ್ಕೆ ಎಲ್ಲ ಸಿದ್ಧತೆಗಳನ್ನು ಅದು ಮಾಡ್ಕೊಳ್ಬೇಕಾಗಿದೆ. ಅದರ ನಡುವೆ ಈಗೇನು ಅಕಾಡೆಮಿಕ್ ಇಯರು ಶುರುವಾಗ್ಬಿಟ್ಟಿದೆ, ವಿದ್ಯಾರ್ಥಿಗಳು ಇನ್ನೇನು ಪರೀಕ್ಷೆಯ ಹತ್ರದಲ್ಲಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನು ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೋ, ಅಂದ್ರೆ ಕಂಟಿನ್ಯೂಟಿ ಕೊಟ್ಟರೋ ಆ ಕಂಟಿನ್ಯೂಟಿಯವರೇ ಈಗ guest ಫ್ಯಾಕಲ್ಟಿಯಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೆಕ್ಸ್ಟು ಏನು ಈ ಕೋರ್ಟಲ್ಲಿ ಆರ್ಡರ್ಗಳು ಮತ್ತೆ ಏನು ಸರ್ಕಾರ ತೀರ್ಮಾನಗಳ ತೆಗೆದುಕೊಂಡು ಒಂದು ಮುಂದಿನ ಒಂದು ಸುತ್ತೋಲೆಯನ್ನ ಪ್ರಕಟಣೆಯನ್ನ ಹೊರಡಿಸುತ್ತೋ ಅಲ್ಲಿವರೆಗೆ ಇವರು ಕಂಟಿನ್ಯೂ ಹಾಕ್ತಾ ಇರ್ತಾರೆ. ಆದರೆ ಹಾಲಿ ಸೆಮಿಸ್ಟರ್ ಅಂತ ಮೊದಲನೇ ಒಂದು ಪ್ರಕಟಣೆಯಲ್ಲೇ ಈ dce ಹೇಳಿದೆ, ಹಾಲಿ ಸೆಮಿಸ್ಟರ್ಗೆ ಈ ಅತಿಥಿ ಉಪನ್ಯಾಸಕರನ್ನ ಮುಂದುವರಿಸಲಾಗಿದೆ ತಾತ್ಕಾಲಿಕವಾಗಿ ಎಂಬುದಾಗಿ. ಆ ಹಿನ್ನೆಲೆಯಲ್ಲಿ ಮುಂದೆ ಏನ್ ಮಾಡಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನ ಮಾನ್ಯ ಕೋರ್ಟ್ನ ಆದೇಶದ ಮೇರೆಗೆ ಸರ್ಕಾರ ತೀರ್ಮಾನ ತಗೋಬೇಕಾಗಿದೆ. ಡಿ ಸಿ ಅದರಂತೆ ಸರ್ಕ್ಯುಲರು ಪ್ರಕಟಣೆಗಳನ್ನ ಹೊರಡಿಸಬೇಕಾಗಿದೆ. ಇದಕ್ಕಾಗಿ ಎಲ್ಲ ಅತಿಥಿ ಉಪನ್ಯಾಸಕರು ಕಾಯ್ತಾ ಇದ್ದಾರೆ. ಜೊತೆಗೆ ಯು ಜಿ ಸಿ ಕ್ವಾಲಿಫೈಡ್ ಏನಿದ್ದಾರೋ ಅವರು ಆದಷ್ಟು ಬೇಗ ಈ ಒಂದು ಅತಿಥಿ ಉಪನ್ಯಾಸಕರ ಅಪಾಯಿಂಟ್ ಅನ್ನ ಮಾಡಬೇಕು, ಕೋರ್ಟ್ ಆದೇಶ ಇದೆ, ಇದರಲ್ಲಿ ನೀವು ಡಿಲೇ ಮಾಡೋಂಗಿಲ್ಲ ಎಂಬುದಾಗೂ ಕೂಡ ಅವರು ಕೇಳ್ಕೊಳ್ತಾ ಇದ್ದಾರೆ. ಪ್ರೀತಿ ವೀಕ್ಷಕರೇ, ಏನೇ ಆಗಲಿ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮತ್ತೊಂದು ಹಿಯರಿಂಗ್ ಇರುತ್ತೆ. ಅದರಲ್ಲಿ ಮತ್ತೆ ಏನು ವಾದವಿವಾದಗಳು ನಡೆಯುತ್ತೆ, ಆನಂತರದಲ್ಲಿ ಏನು ಆದೇಶ ಬರುತ್ತೆ, ನಂತರದಲ್ಲಿ ಸರ್ಕಾರ ಏನು ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತೆ, ಈ ಎಲ್ಲವನ್ನ ಕಾಯ್ದು ನೋಡಬೇಕಾಗಿದೆ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.